ಮೊದಲಾಗಿ ಕೋಲಾರ ನಗರದ ಹೃದಯಭಾದದಲ್ಲಿರ್ತಕ್ಕಂಥ ಖಾದ್ರಿಪುರ ಗ್ರಾಮ ಅಂದರೆ ಅತಿ ಹೆಚ್ಚು ಶ್ರಮಜೀವಿಗಳು ಬಡಕು ಕುಟುಂಬಗಳು ಮೇಲಾಗಿ ನನ್ನ ಅಭಿಮಾನಿಗಳಾಗಿ ಏನು ಒಂದು ದಿವಸ ಇಲ್ಲಿ ನೆರೆದಿದ್ರಿ ನಿಮ್ಮಗಳ ಒಂದು ಬೇಡಿಕೆ ಮೇರೆಗೆ ಇವತ್ತು ದಿವಸ ಅತ್ಯವಶ್ಯಕ ಇರತಕ್ಕಂಥ ಶುದ್ಧ ಕುಡಿಯುವ ನೀರು ಅದು ತುಂಬ ಎಲ್ರಿಗೂ ಅವಶ್ಯಕತೆ ಇರತಕ್ಕಂಥ ಶುದ್ಧ ಕುಡಿಯುವ ನೀರಿನ ಘಟಕನ ಇವತ್ತು ದಿವಸ ನನ್ನ ಅಣ್ಣನೂ ಆದಂಥ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ ಹೆಚ್ಚರ ಗೋವಿಂದರಾಜಣ್ಣರ ಅನುದಾನದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಒಂದು ಘಟಕದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಗಣ್ಯರ ಆದಿಯಾಗಿ ನಮ್ಮ ಗೋವಿಂದರಾಜಣ್ಣರು ಬಾಹುಮೋನಿಯವರು ವಿಶೇಷವಾಗಿ ಗೋವಿಂದಣ್ಣವರು ಆಮೇಲೆ ನಮ್ಮ ಬಂದಿದ್ದ ಬಂದ ಅಣ್ಣವರು ನಮ್ಮ ಬಡದ ನಟರಾಜಣ್ಣರು ಹಾಗೆ ನಮ್ಮ ರವಿ ಅಣ್ಣವರು ಹೀಗೆ ನನಗೆ ನಡೆದಿರ್ತಕ್ಕಂಥ ಎಲ್ಲ ಗ್ರಾಮದ ಹಿರಿಯರು ಹಿರಣ್ಣರು ನನ್ನ ಅಕ್ಕ ತಂಗಿಯರು ನನ್ನ ತಾಯಿಯೊಂದಿಗೆ ಇವತ್ತಿನ ಸಹ ಶುಭ ಕೋರ್ತ ನನ್ನ ಒಂದು ಒಂದೂವರೆ ಹಿಂದೆ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದೆ ಆ ಸಮಯದಲ್ಲಿ ನನ್ನನ್ನು ಈ ಭಾಗದಲ್ಲಿ ಬಂದಾಗ ಪ್ರತಿ ಗಲ್ಲಿಗೂ ಕರ್ಕೊಂಡೋಗಿ ಪ್ರತಿ ಮನೆ ಹತ್ರ ಕರ್ಕೊಂಡೋಗಿ ಒಡಪನ ಪರಿಸ್ಥಿತಿಗಳು ಹಿಂಗಿದಾವೆ ನೀನು ನನ್ನ ಅಂತ ಹೇಳ್ತಿದ್ಯಾ ನನ್ನ ಮನೆ ಕುಟುಂಬದ ಸದಸ್ಯನ ಹೇಳ್ತಿದೆಯಾ ನಿನ್ನ ಹತ್ತಿರದಲ್ಲಿದೆಯಾ ಏನೋ ನನ್ನ ಅಣ್ಣನ ತಮ್ಮನಾಗಿದ್ದ ಮನೆ ಬಂದಿದೆಯಾ ನನ್ನ ಸಮಸ್ಯೆಗಳು ನೋಡಿ ಅರ್ಥ ಮಾಡ್ಕೊಂಡು ಬಂದಾಗ ನಾನು ಕೂಡ ಅವತ್ತು ದಿವಸ ಬಂದಂಥ ಸಂದರ್ಭದಲ್ಲಿ ಇಲ್ಲಿನ ಮೂಲಭೂತ ಸೌ ಸಮಸ್ಯೆ ಅನ್ನೋದನ್ನು ನನ್ನ ಗಮನದಲ್ಲೂ ಇದೆ ನಂತರ ಆ ಸಮಯಕ್ಕೆ ನಾನು ಚುನಾವಣೆ ಬಂದ ಸಂದರ್ಭದಲ್ಲಿ ನನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ನನಗೆ ಬೆಂಬಲಿಸಿದಿರಿ ನನಗೆ ಓಟ್ ಹಾಕಿದ್ರು ಕೂಡ ಅಂಥ ಓಟ್ ಹಾಕಿ ನನಗೆ ಗೆಲುವಿಗೆ ಏನು ನಿಮ್ಮ ನಿಮ್ಮಗಳ ಒಂದು ಮನಸ್ಥಿತಿಯಿಂದ ಏನು ನನಗೆ ದೊಡ್ಡ ಮಟ್ಟದಲ್ಲಿ ಇಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದಿರಿ ಓಟ್ ಹಾಕಿದ್ದೀರಿ ಅಂತ ಎಲ್ಲ ನನ್ನ ಇಲ್ಲಿ ನಡೆದತಕ್ಕಂಥ ಎಲ್ಲ ನನ್ನ ಗೌರವಾಯುತ ಅಕ್ಕ ಅಣ್ಣ ಅಣತಮ್ಮದಿಂದ ಮುಖ್ಯವಾದ ನಿಮ್ಮೆಲ್ಲೂ ಕೂಡ ಧನ್ಯವಾದಗಳು ಅಭಿನಂದನೆ ಸಲ್ಲಿಸ ಹಾಗೆ ಈ ಭಾಗ ಈ ಸಮಯದಲ್ಲಿ ಇಂಥ ಸಮಸ್ಯೆಗಳನ್ನು ನಾನು ಕೂಡ ಮಂಡತ್ತಿರ ಪ್ರಸ್ತಾಪ ಮಾಡಿದಾಗ ಇಲ್ಲಿ ಅವಶ್ಯಕತೆ ಇರ್ತಕ್ಕಂಥ ತುರ್ತಾಗಿ ಅವಶ್ಯಕತೆ ಇರ್ತಕ್ಕಂಥದ್ದು ಫಿಲ್ಟರ್ ವಾಟರ್ ಶುದ್ಧ ಘಟಕ ನೀರಿನ ಘಟಕ ಅದನ್ನು ಪ್ರಸ್ತಾವ ಮಾಡಿದಾಗ ಹೋಯ್ನ ಬಂದರು ಆಮೇಲೆ ಇಲ್ಲಿ ಅನೇಕ ಹಿರಿಯ ಮುಖಂಡರು ಬಂದಾಗ ನಾನು ಪ್ರಸ್ತಾವ ಮಾಡಿ ಕತ್ತರಿಸಿ ಜಾರಿ ಆಗುವಂಥ ಕೆಲಸ ಮಾಡಿದರು ಅದು ನನ್ನ ನನ್ನಕ್ಕಾದಂಥ ಕೈಲಾದ ಸಣ್ಣ ಪ್ರಯತ್ನ ಅಧಿಕಾರ ಇಲ್ಲೇ ಇದ್ದಾಗಲಿ ಸದಾ ನಿಮ್ಮ ಜೊತೆಯಲ್ಲಿ ಇರ್ತೇನೆ ಏನೇ ಕಷ್ಟ ಸುಖ ಬಂದರೂ ಕೂಡ ಹಾಗಾದರೆ ನಾನು ಇಲ್ಲಿ ಊರಲ್ಲಿ ಬೆಳೆದಂತವ ನಿಮ್ಮಂಗೆ ನಾನು ಕೂಡ ಈ ಭಾಗದಲ್ಲಿ ಭಾಗದಲ್ಲಿರ್ತಕ್ಕಂಥವ್ ಹಾಗಾಗಿ ನನಗೆ ಅಧಿಕಾರಿ ಇರಲಿಲ್ಲದ ಹೋಗ್ಲಿ ನೀವು ಸದಾ ನಿಮ್ಮ ಸೇವಕನಾಗಿ ನಿಮ್ಮ ಮನೆ ಮಗನಾಗಿ ನಾನು ಹುಡುಗಿ ಸದಾ ಸಿದ್ಧರಿದ್ದೇನೆ ಹಾಗೆ ತಮ್ಮ ಮುಂದಿನ ಬರ್ತಕ್ಕಂಥ ಸಮಸ್ಯೆಗಳನ್ನು ಏನಾದರೂ ಇದ್ದರೆ ಮುಖ ಅಥವಾ ನೇರವಾಗಿ ನಾನು ಭೇಟಿ ಮಾಡ್ಬೋದು ನಮ್ಮ ನಮ್ಮ ಎಮ್ ಎಲ್ ಸಿ ಅವರು ಇದ್ದಾರೆ ಅಥವಾ ಮೇಲ್ಬಟ್ಟು ನಿಮಗೆಲ್ಲ ಓಟಾಗಿ ನಿಮ್ಮನ್ನು ಗೆಲ್ಲಿಸೋ ಎಂ ಪಿ ಅವರು ಇದ್ದಾರೆ ಅವನ್ನೆಲ್ಲ ಬಳಸ್ಕೊಂಡು ನಿಮಗೆ ಸಾಧ್ಯವಾದಷ್ಟು ಒಳ್ಳೆಯ ಕೆಲಸ ಮಾಡ್ಕೊಳ್ಳೋ ಪ್ರಯತ್ನ ನಾನು ಮಾಡ್ತೇನೆ ಹಾಗೆ ನಿಮ್ಮಗಳ ಪ್ರೀತಿ ವಿಶ್ವಾಸ ಆಶೀರ್ವಾದ ಸದಾ ಇರಲಿ ನಿಮ್ಮ ಸೇವನಾಗಿ ಬಿಡಲಿಕ್ಕೆ ನಾನು ಸದಾ ಸಿದ್ಧ ಮತ್ತೊಮ್ಮೆ ಹೇಳ್ತಾ ಈ ಒಂದು ಸಮಾಜದಲ್ಲಿ ಈ ಒಂದು ಉದ್ಘಾಟನೆ ಬಂದಂಥ ಎಲ್ಲ ಗಣ್ಯರು ಕೂಡ ಮತ್ತೊಮ್ಮೆ ನಾನು ಗೌರವ ನಮಸ್ಕಾರ ತಿಳಿಸ್ತಾ ನಿಮ್ಮಗಳ ಒಂದು ಏನು ಇವತ್ತು ದಿವಸ ಬಳಕೆ ಆಗಿದೆ ಅದನ್ನು ಭಾಳ ಚೆನ್ನಾಗಿ ನಿರ್ವಹಣೆ ಮಾಡಿಕೊಳ್ಳಿ ಅದನ್ನು ಯಾಕಂದ್ರೆ ನಿಮ್ಮದೇ ವಸ್ತು ನಿಮ್ಮದೇ ಜಾಗದಲ್ಲಿ ನಿಮ್ಮದೇ ಒಂದು ಎಷ್ಟು ಶುದ್ಧವಾಗಿದ್ದರೂ ಅಷ್ಟು ನೀವು ಆರೋಗ್ಯ ಇರುತ್ತೆ ಅಂಥ ಆರೋಗ್ಯವಂತ ಒಂದು ಸಮಾಜ ನಿರ್ಮಾಣ ಆಗಲಿ ಆರೋಗ್ಯವಂತ ಕುಟುಂಬಗಳ ನಡೆಸುತ್ತಿದ್ದರಿಂದ ನನ್ನನ್ನು ಒಂದು ಈ ಭಾಗದಲ್ಲಿ ಕರೆಸಿ ನಾನು ಗೌರವಿಸಿ ನನ್ನ ಒಂದು ಭಾವನೆಗಳು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಈ ಭಾಗದ ಮುಖಂಡರಿಗೆ ನಾನು ಧನ್ಯವಾದ ಎಲ್ಲರಿಗೂ ಶುಭವಾಗಲಿ ಎಲ್ಲರಿಗೂ ನಮಸ್ಕಾರ